ಬೆಣ್ಣೆನಗರಿ ದಾವಣಗೆರೆಯಲ್ಲಿ ಈಗಾಗಲೇ ಚುನಾವಣೆ ಕಾವು ದಿನೇ ದಿನೇ ಏರಿಕೆ ಆಗ್ತಿದೆ. ಈಗಾಗಲೇ ರಾಷ್ಟ್ರೀಯ ಎರಡು ಪಕ್ಷಗಳಿಂದ ಅವರ ಆಯಾ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿರುವಂಥದ್ದು. ಏನು ಕಾಂಗ್ರೆಸ್ಸಿಂದ ಆಕಾಂಕ್ಷಿಯಾಗಿದ್ದಂತಹ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ಕೂಡ ಕೈತಪ್ಪಿರುವಂಥದ್ದು. ಇದೀಗ ಏನು ಬಂಡಾಯ ಅಭ್ಯರ್ಥಿಯಾಗಿ ಘೋಷಣೆ ಕೂಡ ಮಾಡಿರುವಂಥದ್ದು. ಇದೀಗ ಸ್ವಂತ ಜ ಏನು ಜಿ ಬಿ ವಿನಯ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ, ಅವರಿಗೆ ಮಾತನಾಡ್ಸೋಣ. ಸರ್, ಈಗ ಬಂಡಾಯ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದೀರಾ, ಯಾವಾಗಿಂದ ಸರ್ ಪ್ರಚಾರ?
ನಾನು ಪ್ರಚಾರ ಆಲ್ರೆಡಿ ಮುಂಜಾನೆ ಶುರು ಮಾಡ್ಕೊಂಬಿಟ್ಟಿದ್ದೆ. ಈಗ ನಮ್ಮದು ಈಗ ರಾಜಕೀಯ ಪಕ್ಷಗಳ ಥರ ಅಬ್ಬರದ ಪ್ರಚಾರ ಇರಲ್ಲ, ನಮ್ಮದು ಬೂತ್ ಮಟ್ಟದ ಪ್ರಚಾರ ಇರ್ತದೆ. ನನಗೆ ಪ್ರತಿ ಹಳ್ಳಿಗೆ ಹೋಗೋ ಶಕ್ತಿ ಇದೆ. ಇನ್ನೇನು ಈಗಲಿಂದನೇ ಶುರು ಅಂತ ಅನ್ಕೊಂಬಿಡಿ, ಪ್ರಚಾರ ಶುರು ಆಗ್ತದೆ.
ಅಂದರೆ ಜಿ ಬಿ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ಕೈ ತಪ್ಪಿದೆ, ಕಾಗಿನೆಲೆ ಶ್ರೀ ಅವರಾಗಿರುವಂಥದ್ದು. ಸಿ ಎಂ ಸಿದ್ದರಾಮಯ್ಯ ಅವರು ಕರೀತಾರೆ, ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ನೇತೃತ್ವದಲ್ಲಿ ಸಂಧಾನ ಸಭೆ ಮಾಡ್ತಾರೆ. ಆದರೂ ಬಂಡಾಯ ಘೋಷಣೆ ಮಾಡಿದಿರಾ ಸರ್?
ಈಗ ಅವರು ಕರ್ತವ್ಯ, ಅವರ ಜವಾಬ್ದಾರಿ ಏನಿರ್ತದೆ ಅಂದರೆ, ಇಂಥ ಒಂದು ವಾತಾವರಣದಲ್ಲಿ ಈ ಬಂಡಾಯ ಶಮನ ಮಾಡಬೇಕಂತಂದು ಅವರು ಕೆಲಸ ಅವ್ರು ಮಾಡಿರ್ತಾರೆ. ಅವರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು. ಸೊ ಅವರಿಗೆ ಗೌರವ ಕೊಟ್ಟು ನಾವು ಹೋಗಿ ಕೂತು ಮಾತಾಡಿ ಬಂದಿರ್ತೀವಿ. ಆದರೆ ಕೆಲವೊಂದು ಸಾರಿ ರಾಜಕಾರಣದಲ್ಲಿ ಒಂದೊಂದು ಸಾರಿ ಒಂದು ಗಟ್ಟಿ ನಿರ್ಧಾರ ತಗೋಬೇಕಾಗತ್ತೆ. ಈಗ ಈ ನಿರ್ಧಾರನ ನಾನು ಸ್ವಂತ ಪ್ರತಿಷ್ಠೆ ತಗೊತಾ ಇಲ್ಲ. ಜನಗಳು ಅಪೇಕ್ಷೆ ಏನಿದೆಯಲ್ಲ, ಇದು ಯಾವುದೋ ಒಂದು ಊರಿಂದ ಎರಡು ಊರಿಂದ ಬರ್ತಾ ಇಲ್ಲ, ಕ್ಷೇತ್ರದ ಮೂಲೆ ಮೂಲೆಯಿಂದ ಬರ್ತಾ ಇರೋದು. ಇವತ್ತು ಕೂಡ ಸಾಕಷ್ಟು ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಎಲ್ಲರೂ ಹೇಳ್ತಾ ಇದ್ದಾರೆ ನಿಲ್ಲಿ ನಿಲ್ಲಿ ಅಂತಂದು. ಸೊ ಅಲ್ಟಿಮೇಟ್ಲಿ ನಾವು ನಮ್ಮ ಇಂಡಿಯಾದಲ್ಲಿ ಡೆಮೋಕ್ರೆಟಿಕ್ ಸಿಸ್ಟಮಲ್ಲಿರೋದು, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿರೋದು. ಅದರದ ಎವ್ರಿಥಿಂಗ್, ಪ್ರಜಾಪ್ರಭುತ್ವದ ಎವ್ರಿಥಿಂಗ್ ಅಂದರೆ ಕಾಮನ್ ಮ್ಯಾನ್. ಅವರಿದ್ದರೆ ಪ್ರಜಾಪ್ರಭುತ್ವ, ಅವರು ಮಾತಿಗೆ ಮನ್ನಣೆ ಕೊಡ್ಬೇಕಂತೇಳಿ ನಾನು ಇವರಿಗೆ ಬೆಲೆ ಕೊಟ್ಟು ಈ ನಿರ್ಧಾರ ತಗೊಂಡಿದ್ದೀನಿ.
ಸರ್, ಕಳೆದ ದಿನ ಸಿ ಎಂ ಸಿದ್ದರಾಮಯ್ಯ ಅವರು ತಮಗೆ ಏನು ಹೇಳಿದ್ರು ಸರ್? ಅಂದರೆ ಚುನಾವಣಾ ಕಣದಿಂದ ಹಿಂಸರಿಯಲ್ಲಿ ಏನಾದರೂ ಹೇಳಿದ್ರಾ, ಒತ್ತಾಯ ಮಾಡಿದ್ರಾ ಅಂತ?
ಒತ್ತಾಯ ಅನ್ನೋದಕ್ಕಿಂತ ನನ್ನ ಮನವರಿಕೆ ಮಾಡೋದಕ್ಕೆ ಪ್ರಯತ್ನ ಮಾಡಿದರು. ಪಕ್ಷೇತರ ನಿಂತು ಗೆಲ್ಲೋದು ಕಷ್ಟ ಆಗ್ತದೆ, ನಿಲ್ಲಬೇಡ, ಹಣನೂ ತುಂಬ ಖರ್ಚಾಗ್ತದೆ, ಭವಿಷ್ಯ ಇದೆ, ನಾವು ನಿಮ್ಮನ್ನೆಲ್ಲ ಬೆಳೆಸ್ತೀವಿ ಅಂತಂದೆಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕೆ ನಿಜವಾಗ್ಲೂ I am very thankful. But ಇಲ್ಲಿ ಕ್ಷೇತ್ರದಲ್ಲಿ ಬಂದಾಗ ಜನಗಳು ನೀವು ನಿಲ್ಲೇಬೇಕು ಅಂತಂದು ಈ ರೀತಿ ಜನಗಳು ಅಭಿಪ್ರಾಯ, ಅಭಿ ಕೇವಲ ಅಭಿಪ್ರಾಯ ಅಲ್ಲ ಅದು, ಅವರು ಅವರು ಕೂಡ ಹಠಕ್ಕೆ ಬಿದ್ದುಬಿಟ್ಟಿದ್ದಾರೆ ಜನಗಳು. ಇವಾಗ ಹಾಂ ವಿನಯ್ ಕುಮಾರ್ ನಿಲ್ಲಬೇಕು, ನಾವು ಗೆಲ್ಸ್ಕೊಂಬರ್ತೀವಿ ಅಂತಂದು. ಸೊ ಒಂದು ಪ್ರಯತ್ನ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ ಅಂತ ನಾನು ಭಾವಿಸಿ ಈ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ.
ಅಂದರೆ ಪದೇ ಪದೇ ಸಭೆ ಮಾಡ್ತೀರಾ, ಕುಟುಂಬ ರಾಜಕಾರಣ ಕುಟುಂಬ ರಾಜಕಾರಣ ಅಂತೀರಾ, ಯಾವ ಕುಟುಂಬ ಸರ್ ಅದು? ಯಾವ ಕುಟುಂಬ ಯಾ ಅಂದರೆ ನಿಮಗೆ ಆ ಕುಟುಂಬನೇ ಏನಾದರೂ ಟಿಕೆಟ್ ಕೈ ತಪ್ಪಲು ಕಾರಣನಾ ಅಂತ?
ಈಗ ದಾವಣಗೆರೆಯಲ್ಲಿ ಎರಡು ಕುಟುಂಬ ಇದ್ದಾವೆ, ಆಯಿತಾ. ಒಂದು ಸಿದ್ದೇಶ್ವರ ಕುಟುಂಬ ಇರ್ಬೋದು, ಮತ್ತು ಶಾಮನೂರು ಶಿವಶಂಕರಪ್ಪನವ್ರ ಒಂದು ಕುಟುಂಬ ಇರ್ಬೋದು. ಅವರೆಲ್ಲ ಒಳ್ಳೆ ವ್ಯಕ್ತಿಗಳು. ನಾನು ಆಗಲೇ ಹೇಳ್ದಂಗೆ ಮಲ್ಲಣ್ಣನವರು ತುಂಬ ಪ್ರೀತಿಯಿಂದ ಮಾತಾಡಿಸಿದ್ರು. ಬಟ್ ಒಂದು ವ್ಯವಸ್ಥೆ ಕಟ್ಟಿಬಿಟ್ಟಿದ್ದಾರೆ ಅಲ್ಲಿ. ಇವತ್ತು ಯಾಕೋ ಬೇರೆಯವ್ರಿಗೆ ಅವಕಾಶಗಳು ಸಿಗ್ತಾ ಇಲ್ಲ. ಅದರಲ್ಲೂ ನಾವು ಏನು ಅಹಿಂದ ಅಂತ ಹೇಳ್ತೀವಲ್ಲ, ಅದು ತುಂಬ ಸಫರ್ ಆಗ್ತಾಯಿದ್ದಾರೆ ಅನ್ನೋದು ನಾನು ಅಬ್ಸರ್ವ್ ಮಾಡಿದ್ದೀನಿ. ಸೊ ಹಾಗಾಗಿ ಈ ಒಂದು ಈ ವ್ಯವಸ್ಥೆ ವಿರುದ್ಧ ನಮ್ಮದು ಹೋರಾಟ ಇದೆ. ಯಾವುದೋ ವ್ಯಕ್ತಿ ಅಲ್ಲ ಅಥವಾ ಒಂದು ಕುಟುಂಬ ಸ್ಪೆಸಿಫಿಕ್ ಅಲ್ಲ.
ಅಂದರೆ ಸಿದ್ದರಾಮಯ್ಯ ಅವರು ಈಗ ನಾನು ಅಹಿಂದ ನಾಯಕ ಅಂತ ಹೇಳಿ ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ. ಅಂದರೆ ಒಬ್ಬ ಅಹಿಂದ ಜಿಲ್ಲಾ ನಾಯಕನಿಗೆ, ಅಂದರೆ ಒಬ್ಬ ಆಕಾಂಕ್ಷಿಗೆ ಟಿಕೆಟ್ ಕೊಡ್ಸೋಕ್ಕಾಗ್ಲಿಲ್ವಾ ಅಂತ?
ಇಲ್ಲ ಇಲ್ಲ, ಅವರು ತುಂಬ ಪ್ರಯತ್ನ ಪಟ್ಟಿದ್ದಾರೆ ಕೊನೆಯ ತನಕ. ನೆನ್ನೆನೂ ಹೇಳಿದರು, ಇಲ್ಲ ನಿನಗೆ ಟಿಕೆಟ್ ಕೊಡಿಸೋದಕ್ಕೆ ಪ್ರಯತ್ನ ಪಟ್ವಿ, ಆದರೆ ಹೈಕಮಾಂಡಲ್ಲಿ ಬೇರೆ ಕ್ಯಾಲ್ಕುಲೇಷನ್ ಇತ್ತು ಅಥವಾ ಇವ್ರದ್ದು ಒತ್ತಡ ಇತ್ತು ಅಂತೆಲ್ಲ. ಅದು ಡೀಟೇಲ್ ಏನು ಹೇಳಿಲ್ಲ. ಅವ್ರು ಹೇಳಿದ್ದು ಟ್ರೈ ಮಾಡಿದ್ದಾರೆ ಅಂತ. ನನಗೂ ಅದರಲ್ಲಿ ಸಂಪೂರ್ಣ ನಂಬಿಕೆ ಇದೆ, ಟ್ರೈ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಬೆಳಿಬೇಕಂತ ಒಂದು ಆಸೆ ಇದೆ. ಸೊ ಹಾಗಾಗಿ ನಾನು ಅವ್ರನ್ನ ಡೌಟ್ ಪಡಲ್ಲ ಯಾವ ಕಾರಣಕ್ಕೂ. ಬಟ್ಟು ಕೆಲವೊಂದು ಕಾರಣದ ಕೈಗಳಿರ್ಬೋದು. ಒಂದು ಹೇಳಿಕೆಯಲ್ಲಿ ಮಲ್ಲಣ್ಣನವರು ಹೇಳಿದ್ದಾರೆ, ವಿನಯ್ ಕುಮಾರ್ಗೆ ನಾನೇ ಬೇಡ ಅಂತ ಅಂತಂದು ಹೇಳಿದ್ದಾರೆ. ಅವರು ಕೂಡ ಒಂದು ಕಾರಣ ಅಂತ ಹೇಳ್ಬೋದು.
ಅಂದರೆ ಈಗ ಬಿ ಜೆ ಪಿ, ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷಗಳ, ಅಂದರೆ ದೊಡ್ಡ ದೊಡ್ಡ ಪಕ್ಷಗಳ ಮಧ್ಯೆ ಜಿ ಬಿ ವಿನಯ್ ಕುಮಾರ್ ಅವರು ಯಾವ ರೀತಿ ಗೆಲುವು ಸಾಧಿಸಲು ಸಾಧ್ಯ ಅಂತ?
ಈಗ ಒಂದು ವರ್ಷದಲ್ಲಿ ಹತ್ತು ತಿಂಗಳು, ನಿಜ ಹೇಳ್ಬೇಕಂದ್ರೆ ಹತ್ತು ತಿಂಗಳಲ್ಲಿ ಇಷ್ಟೊಂದು ಜನಮನ್ನಣೆ ವಿಶ್ವಾಸ ಗಳಿಸಿದ್ದೀನಿ. ಅದು ತುಂಬ ಇಂಟ್ಯಾಕ್ಟ್ ಆಗಿದೆ, ಅದು ಆ ಕಡೆ ಹೋಗಿಲ್ಲ, ಇನ್ನೂ ಜಾಸ್ತಿ ಆಗ್ತಾಯಿದೆ. ಅದು ಆಗಿರೋದ್ರಿಂದ ನಾನು ಹಳ್ಳಿ ಹಳ್ಳಿ ಮಟ್ಟಕ್ಕೆ ಹೋಗಿ ಬಂದಿದ್ದೀನಿ. ಇಲ್ಲಿ ಕೂಡ ಈ ದಾವಣಗೆರೆಯಲ್ಲೂ ಕೂಡ ವಾರ್ಡ್ ಮಟ್ಟದಲ್ಲಿ ನಾನು ಭೇಟಿ ಕೊಟ್ಟು ಎಲ್ಲ ಪ್ರಚಾರ ಮಾಡ್ತೀನಿ. ಇಲ್ಲಿ ಈಗ ಜನಗಳಿಗೆ ಬೇಕಾಗಿರೋದು ಸಿದ್ಧಾಂತ ಅಲ್ಲ, ಈಗ ಜನಗಳಿಗೆ ಬೇಕಾಗಿರೋದು ಅಭಿವೃದ್ಧಿ. ಮೂರು ಜನದಲ್ಲಿ ಯಾರು ಅಭಿವೃದ್ಧಿ ತಂದು ಕೊಡ್ತಾರೆ? ಪ್ರಭಾ ಮಲ್ಲಿಕಾರ್ಜುನ್, ಗಾಯತ್ರಿ ಸಿದ್ದೇಶ್ವರು, ವಿನಯ್ ಕುಮಾರ್. ಈ ಮೂರರಲ್ಲಿ ಯಾರನ್ನ ಆಯ್ಕೆ ಮಾಡಿದರೆ ನಮಗೆ ಒಳ್ಳೇದಾಗತ್ತೆ, ನಮ್ಮ ಮಕ್ಕಳಿಗೆ ಒಳ್ಳೇದಾಗತ್ತೆ ಅನ್ನೋದು ಒಂದು ಜನ ಡೆಫಿನೆಟ್ಲಿ ಯೋಚನೆ ಮಾಡ್ತಾರೆ. I think ಅಲ್ಲಿ ತುಂಬ ಸ್ಪಷ್ಟವಾಗಿ ಮೂರರಲ್ಲಿ ಅವ್ರು ಓಟ್ ಹಾಕಕ್ಕೆ ಹೋದಾಗ ವಿನಯ್ ಕುಮಾರ್ಗೆ ಹಾಕಿದರೆ ಒಂದು ಆಶಾಕಿರಣ ಸಿಗುತ್ತೆ ಅನ್ನೋದು ಅವ್ರ ಮನಸ್ಸಲ್ಲಿದೆ ಅಂತ ನಾನು ನಂಬಿದ್ದೀನಿ. ಹಾಗಾಗಿ ಎಷ್ಟೇ ಬಲಿಷ್ಠ ಆಗಿದ್ದರೂ ಪಕ್ಷಗಳು ಲೋಕಲ್ ಫ್ಯಾಕ್ಟರ್ಸ್ ಏನಿದಾವಲ್ಲ ಅವೇ ಅಲ್ಟಿಮೇಟ್ಲಿ ಡಿಸೈಡ್ ಮಾಡೋದು ಒಂದು ಗೆಲುವು ಮತ್ತು ಸೋಲನ್ನು. ಸೊ ಅವು ನನ್ನ ಫೇವರ್ ಆಗಿದ್ದಾವೆ ಅಂತ ನಾನು ಅಂದ್ಕೊಂಡಿದ್ದೆ.
ಜಿ ಬಿ ವಿನಯ್ ಕುಮಾರ್ ಈಗಾಗಲೇ ಬಂಡಾಯ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ರ, ಎಷ್ಟು ಮತಗಳ ಅಂತರದಿಂದ ಗೆಲ್ತಾರೆ ಜಿ ಬಿ ವಿನಯ್ ಕುಮಾರ್ ಅಂತೇಳಿ?
ಇದನ್ನು ನಿಜವಾಗ್ಲೂ ಹೇಳೋದು ಕಷ್ಟ ಆಗ್ತದೆ. ಬಟ್ ನನ್ನ ಅಂದಾಜಿನ ಪ್ರಕಾರ ಒಂದು ಹತ್ತು ಇಪ್ಪತ್ತು ಸಾವಿರ ಮತದಿಂದ ಗೆಲ್ಲೋ ಚಾನ್ಸ್ ಇದೆ.
ಇಷ್ಟು ಏನೋ ಬಂಡಾಯ ಅಭ್ಯರ್ಥಿ ಆಗಿರುವಂಥದ್ದು ಜಿ ಬಿ ವಿನಯ್ ಕುಮಾರ್ ಅವರ ಮಾತಾಗಿರುವಂಥದ್ದು. ಕನಿಷ್ಠ ಅಂದರೂ ಮೂವತ್ತು ಸಾವಿರ ಇಲ್ಲ ಇಪ್ಪತ್ತು ಸಾವಿರದ ಅಂತರದಿಂದ ನಾನು ಗೆಲುವು ಸಾಧಿಸ್ತೀನಿ ಅಂತ ಹೇಳಿ ಅವರ ಮನದಾಳದ ಮಾತುಗಳನ್ನು ಆಡಿರುವಂಥದ್ದು. Noor, E T V Bharat, Davanagere.